Down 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 down, same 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 same. ಐದು ಗ್ಯಾರಂಟಿ ಯೋಜನೆಯನ್ನು ನಿಷ್ಠೆಯಿಂದ ಜನರಿಗೆ ನೀಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ನುಡಿದಂತೆ ನಡೆದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮಹಿಳೆಯರನ್ನು ಸಬಲೀಕರಣ ಮಾಡಿದ ರಾಜ್ಯ ಸರ್ಕಾರ.
ನಮ್ಮಿಂದ ಏನು ಮಿಸ್ಟೇಕ್ ಆಗಲಿಲ್ಲ ಅಂತ ನಮಗೆ ಒಂದು ರಿಪ್ಲೈ ಕೊಟ್ಟಿದ್ದಾರೆ, ನಾವು ಮಿಸ್ಟೇಕ್ ಮಾಡಿದ್ದಾರೆ ಅಂತ. ನಾವು ಹೇಳಿದ್ದೇವೆ ಅವರಿಗೆ, ಯಾವ ಬಿಲ್ಡಿಂಗ್ ಅಲ್ಲಿ ವೋಟ್ ಚೋರಾಗಿದೆ, ಯಾವ ಡೋರ್ ನಂಬರ್ ಅಲ್ಲಿ ವೋಟ್ ಚೋರಾಗಿದೆ, ಯಾವ ಮತಗಟ್ಟೆಯಲ್ಲಿ ವೋಟ್ ಚೋರಾಗಿದೆ ಅಂತ ರಿಟರ್ನ್ ಪ್ರೂಫ್ ಕೊಟ್ಟರು. ಅವರು ಇದನ್ನು ಕೇಳ್ತಾ ಇಲ್ಲ. ಇಡೀ ಭಾರತ ದೇಶದಲ್ಲಿ ನಾವು ನಿರ್ಧಾರ ಮಾಡಿದ್ದೇವೆ, ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ತು ಸಾವಿರ ನಾವು ಸಿಗ್ನೇಚರ್, ಜನರ ಸಿಗ್ನೇಚರ್ ತಗೊಂಡು ಸುಪ್ರೀಂ ಕೋರ್ಟಿಗೆ ಇದನ್ನು ಹಾಜರುಪಡಿಸುವಂತ ನಿರ್ಧಾರ ಮಾಡಿದ್ದೇವೆ. ಖಂಡಿತವಾಗಿಯೂ ಬಿಜೆಪಿ ಸರ್ಕಾರವನ್ನ, ಜನರಿಗೆ ಮೋಸ ಮಾಡಿ ಬಂದ ಬಿಜೆಪಿ ಸರ್ಕಾರವನ್ನ ನಾವು ಪುನಃ ಹಿಂದೆ ತೆಗೆದುಕೊಳ್ಳುವಂತಹ ಕಾರ್ಯಕ್ರಮ ನಾವು ಇವತ್ತು ಇಡೀ ದೇಶದಲ್ಲಿ ಹಾಕೊಂಡಿದ್ದೇವೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರಾಯಶಃ ನಮ್ಮ ಬಡ ಜನರು, ಹಿಂದುಳಿದ ವರ್ಗದವರು, ಮಹಿಳೆಯರು ಕಾಂಗ್ರೆಸ್ ಪಕ್ಷಕ್ಕೆ ಸಾಕ್ಷಿಕ ವೋಟ್ ಹಾಕಿದ್ದು ನಮ್ಮ ಹತ್ರ ಎಕ್ಸಾಂಪಲ್ ಇದೆ. ಉಡುಪಿಯಲ್ಲಿ ಕೂಡ ನಾನೊಂದು ಪ್ರತ್ಯೇಕವಾದ ಉದಾಹರಣೆಯನ್ನು ಇವತ್ತು ನಾನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಇಡೀ ಇತಿಹಾಸದಲ್ಲಿ ಉಡುಪಿಯಲ್ಲಿ ಎಂಬತ್ತ ಎರಡು ಪರ್ಸೆಂಟ್ಗಿಂತ ಹೆಚ್ಚು ವೋಟ್ ಪೋಲ್ ಆಗಲಿಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತೊಂಬತ್ತೆರಡು ಪರ್ಸೆಂಟ್ ವೋಟ್ ಪೋಲ್ ಆಗಿದೆ ಉಡುಪಿಯಲ್ಲಿ. ಇವತ್ತು ನಾನು ಬಿಜೆಪಿ ಪಕ್ಷದ ನಾಯಕರಿಗೆ ನಾನು ಇವತ್ತು ಇವತ್ತು ಪ್ರಶ್ನೆ ಕೇಳ್ತಾ ಇದ್ದೇನೆ, ಎಲ್ಲಿಂದ ಬಂತು ಇದು ಹತ್ತು ಪರ್ಸೆಂಟ್ ವೋಟ್ ಪೋಲ್ ಎಕ್ಸ್ಟ್ರಾ? ನೀವೇನು ಇಲ್ಲಿ ಕೂಡ ಗೋಲ್ಮಾಲ್ ಮಾಡಿದ್ದೀರಾ ಅಂತ ನಾನು ಇವತ್ತು ಪ್ರಶ್ನೆ ಕೇಳಬೇಕಾದಂತ ಒಂದು ಅನಿವಾರ್ಯತೆ ಇಲ್ಲಿ ನಮಗೆ ಬಂದು ಬಂದಿದೆ. ನಮ್ಮಲ್ಲಿ ರಿಪೋರ್ಟ್ ನೋಡುವಾಗ ಉಡುಪಿಯಲ್ಲಿ ಕ್ಷೇ ಉಡುಪಿ ಕ್ಷೇತ್ರದಲ್ಲಿ ಬಲ್ದ ಎಲ್ಲ ಕ್ಷೇತ್ರದಲ್ಲಿ, ಬೇರೆ ಕ್ಷೇತ್ರದಲ್ಲಿ ಹೇಗೆ, ಬೇರೆ ಜಿಲ್ಲೆಯಲ್ಲಿ ಹೇಗೆ ಕಾಂಗ್ರೆಸ್ಗೆ ಒಂದು ಸಪೋರ್ಟ್ ಸಿಕ್ಕಿತಾ, ಅದೇ ಸಪೋರ್ಟನ್ನು ಉಡುಪಿಯಲ್ಲಿ ಕೂಡ ಜನರು ಕೊಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾಗ್ತಿತ್ತು. ಆದರೆ ರಿಸಲ್ಟ್ ಬರುವಾಗ ಏನಾಗಿದೆ? ರಿಸಲ್ಟ್ ಬರುವಾಗ ಇದು ಕಂಪ್ಲೀಟ್ ಆಗಿ ಅಡಿಮೇಲಾಗಿ ಬಂದದ್ದು ನೋಡಿ, ಇದೇ ಓಟ್ ಚೋರಿಂದ ಉಡುಪಿಯಲ್ಲಿ ಕೂಡ ನಮ್ಮ ಶಾಸಕರು, ಉಡುಪಿ ಜಿಲ್ಲೆಯಲ್ಲಿ ಕೂಡ ನಮ್ಮ ಶ್ರೀನಿವಾಸ್ ಪೂಜಾರರು ಓಟ್ ಚೋರು ಮಾಡಿಯೇ ನಾವು ಅವರು ಗೆದ್ದಿದ್ದಾರೆ ಅಂತ ನಾನು ಇವತ್ತು ಹೇಳಬೇಕಾಗ್ತದೆ. ನೀವು ಇಂಥ ಏನಾದರೂ ಕೆಲಸ ಮಾಡಿದರೆ ಭಾರತದ ಜನರು ನಿಮ್ಮನ್ನು ಖಂಡಿತವಾಗಿಯೂ ಸುಮ್ಮನೆ ಬಿಡೋದಿಲ್ಲ.
ಬರುವ ಚುನಾವಣೆಯಲ್ಲಿ ನೀವು ಪಾರದರ್ಶಕವಾಗಿ ಚುನಾವಣೆ ಮಾಡಿದ್ರೆ ನಿಮ್ಗೇನಾದ್ರೂ ಈ ದೇಶದಲ್ಲಿ ಇರುವಂತಹ ಹಕ್ಕಿರ್ತದೆ. ನಾವೆಲ್ಲರೂ ಒಟ್ಟು ಜೊತೆ ಸೇರಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ನಮ್ಮ ಹಿಂದಿನವರು ಹೇಗೆ ನಾವು ಇವತ್ತು ನಾವೊಂದು ದೊಡ್ಡ ಚಳುವಳಿ ಮಾಡಿ ಸ್ವಾತಂತ್ರ್ಯ ಈ ದೇಶಕ್ಕೆ ತಂದುಕೊಟ್ರು, ಅದೇ ಪಾರದರ್ಶಕವಾದ ಚಳುವಳಿ ಮಾಡಿ ನಮ್ಮ ಸಂವಿಧಾನ ಉಳಿಸಬೇಕಾದಂಥ ಒಂದು ದೊಡ್ಡ ಕೆಲಸ ನಮ್ಮ ದೇಶದ ಜನತೆಯಿಂದ ಇವತ್ತು ದೇಶದಲ್ಲಿ ಆಗ್ಬೇಕಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.